You plus ಟಿವಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ತೇಜಸ್ವಿನಿ ಕೋಟ್ಯಾನ್. ನಮ್ಮ ಬೆಳ್ತಂಗಡಿ ತಾಲೂಕು ಅನೇಕ ಕಾರ್ಣಿಕ ಪವಾಡ ಕ್ಷೇತ್ರಗಳಿಗೆ ಹೆಸರುವಾಸಿ. ಅದರಲ್ಲೊಂದು ಬೆಳಾಲಿನ ಆರಿಕೋಡಿಯ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ. ಸುಮಾರು ಎಂಟುನೂರು ವರ್ಷದ ಇತಿಹಾಸವಿರುವ ಈ ಕ್ಷೇತ್ರಕ್ಕೆ ರಾಜ್ಯದ ನಾನಾ ಕಡೆಗಳಿಂದ ಭಕ್ತರು ಆಗಮಿಸ್ತಾರೆ. ತನ್ನ ಭಕ್ತರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸ್ತಾಳೆ ತಾಯಿ ಚಾಮುಂಡೇಶ್ವರಿ ದೇವಿ. ಇದೀಗ ವಾರ್ಷಿಕ ಉತ್ಸವದ ಸಂಭ್ರಮದಲ್ಲಿದೆ ಈ ಕ್ಷೇತ್ರ. ಈ ಕ್ಷೇತ್ರದ ಆರಿಕೋಡಿ ಕ್ಷೇತ್ರದ ಇತಿಹಾಸ, ಹಿನ್ನೆಲೆ, ಮಹಿಮೆಗಳ ಬಗ್ಗೆ ಬನ್ನಿ ನೋಡ್ಕೊ ಬರೋಣ.
ಭಕ್ತಿರಿನ ಉಡಲ
ಅಂದು ಆ ಪರಶುರಾಮ ದೇವರು ಕೊಡಲಿ ಎಸೆದು ಸೃಷ್ಟಿಸಿದ ಸುಂದರ ನಾಡು ನಮ್ಮ ತುಳುನಾಡು, ಸಂಸ್ಕೃತಿಯ ತವರೂರು. ದೈವಶಕ್ತಿಯನ್ನ ಬಲವಾಗಿ ನಂಬುವ ನಾವು ದೈವಸ್ಥಾನಗಳನ್ನ ಕಟ್ಟಿ ಕೋಲ ತಂಬಿಲಗಳನ್ನು ಕೊಡುತ್ತಾ ಕಾಲಕಾಲಕ್ಕೆ ಅದರ ಮಹಿಮೆಯ ಪ್ರಸಾದವನ್ನು ತಿನ್ನುತ್ತಾ ಬದುಕುವವರು. ಇವಾಗ ನಾವಿಲ್ಲಿ ಪರಿಚಯ ಮಾಡುತ್ತಿರುವ ಸ್ಥಳ ತುಳುನಾಡಿನಲ್ಲಿ ಮಾತ್ರವಲ್ಲದೆ ಕನ್ನಡ ನಾಡಿನ ಭಕ್ತರನ್ನು ತನ್ನ ಆಲಯಕ್ಕೆ ಕರೆದುಕೊಂಡು ಅವರೆಲ್ಲರಿಗೆ ನೆಮ್ಮದಿಯ ವರದಾನವನ್ನ ದಯಪಾಲಿಸಿ ಭಕ್ತರನ್ನ ಬಂಧುಗಳಂತೆ ಪೊರೆಯುತ್ತಿರುವ ಆರಿಕೋಡಿಯ ತಾಯಿ ಚಾಮುಂಡೇಶ್ವರಿಯ ಬಗ್ಗೆ.
ಏನೊಂದು ಅಪ್ಪೆ ಬಲೇವುರ ಆರಿಕೋಡಿದ ಮಣ್ಣಿಡು ಚಾಮುಂಡಿ ಭಕ್ತರಿಗೆ ಸಂಜೀವಿನಿ.
ಹಿಂದೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಜೇನುಗಲ್ಲು ಎಂಬಲ್ಲಿ ಮಲ್ಲಪ್ಪ ಮತ್ತು ಎಲ್ಲಪ್ಪ ಎಂಬುವರು ತಾಯಿ ಚಾಮುಂಡೇಶ್ವರಿಯ ಆರಾಧಕರಾಗಿದ್ದರು. ಮಲೆನಾಡಿನಲ್ಲಿದ್ದ ತಾಯಿಯ ಪರಶುರಾಮ ಸೃಷ್ಟಿಯ ತುಳುನಾಡಿನ ಕಡೆ ಕಣ್ಣಾಯಿಸಿ ಅನ್ಯಾಯಗಳನ್ನ ತಡೆಹಿಡಿದು ದುಷ್ಟ ಸಂಹಾರ ಶಿಷ್ಟ ರಕ್ಷಣೆಗೆಂದು ಅಲ್ಲಿಂದ ಸಸಿಹಿತ್ಲು ಎಂಬ ಸ್ಥಳದಲ್ಲಿ ಭಗವತಿ ಎಂಬ ನಾಮದಿಂದ ಭಕ್ತರಿಂದ ಪೂಜಿಸಲ್ಪಡುತ್ತಿದ್ದಳು. ಅಲ್ಲಿಂದ ತನ್ನ ಬಂಟನಾದ ಗುಳಿಗನನ್ನ ಕರೆದುಕೊಂಡು ಬೆಳಾಲು ಗ್ರಾಮದ ಆರಿಕೋಡಿ ಎಂಬಲ್ಲಿ ಒಂದು ದೊಡ್ಡ ಆಲದ ಮರದ ಕೆಳಗೆ ಬಿಸಿಲ ಬೇಗೆ ತಡೆಯಲು ನೆರಳಿನ ಆಶ್ರಯವನ್ನು ಬಯಸಿ ತಾಯಿ ಶ್ರೀ ಚಾಮುಂಡೇಶ್ವರಿ ಮತ್ತು ಗುಳಿಗ ಕುಳಿತರು. ಹಾಗೆ ಕುಳಿತ ದೇವಿಯು ಭೂರಕ್ಷಕ ನಾಗದೇವರು ಅದೇ ಭೂಮಿಯಲ್ಲಿ ಇದ್ದುದರಿಂದ ತಾನು ಇಲ್ಲೇ ನೆಲೆಸಬೇಕೆಂಬ ನಿರ್ಧಾರ ಮಾಡಿ ಅಲ್ಲೇ ನೆಲೆಸಿದರು.
ಅಮ್ಮ ನಿನ ದರ್ಶನ.
You plus TV ವೀಕ್ಷಕರಿಗೆಲ್ಲರಿಗೂ ಕೂಡ ಶ್ರೀ ಕ್ಷೇತ್ರ ಚಾಮುಂಡೇಶ್ವರಿ ಕ್ಷೇತ್ರ ಆರಿಕೋಡಿಯ ಪರವಾಗಿ ನಮಸ್ಕಾರಗಳು. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಆರಿಕೋಡಿ. ಈ ಕ್ಷೇತ್ರಕ್ಕೂ ಸರಿಸುಮಾರು ಎಣ್ಮನೂರು ವರ್ಷದ ಇತಿಹಾಸ ಉಂಟು. ಎಣ್ಮನೂರು ವರ್ಷದ ಪಿರಕ್ಕೆ ಈ ಜಾಗ ಬಲ್ಲಾಲ ರಾಜ್ಯರ್ನ ಭೂಮಿ ಆದಿತ್ತಂದು. ಆ ಭೂಮಿಡಿ ಆ ಪೊರ್ತುಗು ಬಾರಿ ವಿಜೃಂಭಣೆ ಪೂಜೆ ಪುರಸ್ಕಾರ ಆವೊಂದಿತ್ತನಲ್ಲ. ತದನಂತರ ಬಲ್ಲಾಲ ರಾಜರ ಅರಮನೆತ ಭೂಮಿ ನಶಿಸೊಂದು ಬನ್ನಾಗ, ರಾಜ್ಯರ್ನ ಆ ಆಡಳಿತ ಉಂತೊಂದು ಬನ್ನಾಗ ಈ ಸಾನ್ನಿಧ್ಯ ಅನತ ಸ್ಥಿತಿಗೆ ಬಂದು ಪೂಜೆ ಪುರಸ್ಕಾರ ಉಂತುದು ಪೊಂದು ಕಳೆದ ನಲವತ್ತು ವರ್ಷದ ಪಿರಕ್ಕೆ ಈ ಜಾಗಡ್ ಡೊಂಬಯ್ಯ ಗೌಡ ಮೇರ್ನ ಈ ಸ್ವಾಧೀನಕ್ಕೆ ಬಂದಾಗ ವಿಶೇಷವಾದ ಕಷ್ಟ ದುಃಖ ಬೇನೆಲಿ ಈ ಜಾಗಡು ತೋಜೊಂದು ಬತ್ತ. ದಾದಂದು ಅಷ್ಟಮಂಗಲದ ವಿಚಾರಣೆ ಮನ್ಪಾಗ ಈ ಜಾಗಡು ಒಂಜಿ ದೇವಿ ಸಾನ್ನಿಧ್ಯ ಉಂಡು. ಆ ದೇವಿ ಸಾನ್ನಿಧ್ಯನು ಉದ್ಧಾರ ಮಂತರ್ನ ಮಾತ್ರ ನಿಗ್ಲೆಗ್ ಜೀವನಡು ಸುಖ ತಿಕ್ಕುನು ನೆಮ್ಮದಿ ತಿಕ್ಕುನು ಪನ್ಪಂಚಿನ ವಿಚಾರ ಗೋಚಾರ ಬತ್ತ. ಆ ಪೊರ್ತುಗು ಈ ಬಡ ಸಂಸಾರ ಕಷ್ಟ ದಿಪ್ಪಂಚಿನ ಜೀವನ ಆ ಪೊರ್ತುಗು ಅವೇನು ಆರಾಧನೆ ಮನ್ಪಂಚಿನ ಶಕ್ತಿ ಇಜ್ಜಂದಂಚಿನ ಸಂದರ್ಭಡು ವಿಶೇಷವಾದ ಒಂಜಿ ಖಾಲಿ ಈ ಸಾನ್ನಿಧ್ಯಡು ಒಂಜಿ ದೀಪ ಆರಾಧನೆ ಮಂತದು ಪ್ರಾರ್ಥನೆ ಮನ್ಪನಾಗ ವಿಶೇಷವಾದ ಸಾಕ್ಷಾತ್ ದೇವಿ ಕಣ್ಣಿಗೆ ತೋಜಿತು ಏನನ್ನು ನಮ್ಮನಲ್ಪ ನಿಗ್ಲನ್ನು ಎಡ್ಡೆ ಮಂತೊಂದು ಬರ್ಪೆ ಪನ್ಪಂಚಿನ ಗೋಚಾರ ಬರ್ತಂಡು. ತದನಂತರ ಈ ಕ್ಷೇತ್ರ ಉದ್ಧಾರ ಒಂದು ಬರ್ತಂಡು. ಅಂಚನೆ ಕಳೆದ ಪದ್ರಾಡು ಎರಡ್ ಸಾವಿರದ ಹನ್ನೆರಡು ಈ ಕ್ಷೇತ್ರ ಬ್ರಹ್ಮಕಲಶೋತ್ಸವ ಜೀರ್ಣೋದ್ಧಾರ ಅಂಡು. ಇತ್ತೆ ಇನ್ನಿತರ ಇದ್ನುಟು ನಮ್ಮ ಜಿಲ್ಲೆಡೆ ವಿಶೇಷವಾದ ಪುದರ್ ಬರೆಯಂಚಿನ ಕ್ಷೇತ್ರ ಅಂದು ಮಾಂತ ಕಷ್ಟೋಡು ಬತ್ತನಂಚಿನ ಭಕ್ತರ್ನ ಕಣನೀರು ಒರೆಸಿದಂಚಿನ ಅಪ್ಪೆ ಚಾಮುಂಡೇಶ್ವರಿ. ಜೋಕುಲಿ ಜನಲ್ಲಿ ಜೋಕುಲು ಬಾಯಿ ಬರನಲ್ಲಿ ಬಾಯಿ ಬತ್ತಂದು ಅನಾರೋಗ್ಯ ಬತ್ತದೆ ವೈದ್ಯರ ಮುಖಾಂತರ ಅಪಾಯ ಅಂದ್ ಪನ್ಪಂಚನಾಗ್ಲಿಗೆ ಉಪಾಯಡು ರಕ್ಷಣೆ ಕೊರಿಯದು. ಅಂಚನೆ ಇಲ್ಲಿ ಜನಲ್ಲಿ ಇಲ್ಲಿ, ವಿದ್ಯೆ ಜನಲ್ಲಿ ವಿದ್ಯೆ, ಉದ್ಯೋಗ ಜನಲ್ಲಿ ಉದ್ಯೋಗ, ಅಪನ ನಾನಾ ರೀತಿಯ ಕಷ್ಟ ಬತ್ತನಲ್ಲ ಅವೇನು ದೂರ ಮಂತದೆ ಜೋಕುಲು ಬುಲ್ಪನಾಗ ಅಪ್ಪೆ ವಾ ರೀತಿ ಮೋಕೆ ಮಂತಲ್ಲ ಅವೇ ರೀತಿ ಆ ದೇವಿ ಚಾಮುಂಡೇಶ್ವರಿ ನಮ್ಮ ಭಕ್ತರನ ಪಾಲ್ಗೆ ಅಪ್ಪ್ಯಾದ ರಕ್ಷಣೆ ಕೊರೊಂದುಲ್ಲ. ಅಂಚನೆ ವಿಶೇಷವಾದ ಈ ಕ್ಷೇತ್ರಡು ದೇವರನ ಆ ಜಾಗಡೆ ದೈವನಲ್ಲ ಶಕ್ತಿ ಉಂಡು ಪನ್ಪಂಚಿನ ಕೋರಿಕೆ ದಯಪಂಡ ಈ ಜಾಗಡೆ ವಿಶೇಷವಾದ ದೇವಿ ಚಾಮುಂಡೇಶ್ವರಿಗೆ ದೂತ ರಕ್ಷಕನಾಗ್ಲಿ ಅಂಚನೆ ಐನ್ ದೂತನಾಗ್ಲಿ ಅಂಚನೆ ಐನ್ ಜಾಗಡೆ ಐನ್ ದೂತನಾಗ್ಲಿ ರಕ್ಷಕ ಆತದ ಈ ಕ್ಷೇತ್ರಡು ರಕ್ಷಣೆ ಕೊರೊಂದು ಪತ್ರಂಚಿನ ವಿಚಾರ. ಅಂಚನೆ ಈ ಕ್ಷೇತ್ರಡು ಮೊದಲ ದಾನ ಅನ್ನದಾನ ಕೊರೊಂದುಂಡು. ಅಂಚನೆ ಜೋಕ್ಲೆಗ್ ವಿದ್ಯಾದಾನ, ಅಂಚನೆ ವಿಶೇಷವಾದ ಪೊಣ್ಣುಲೆಗ್ ಮಹಿಳೆಯರಿಗೆ ವಸ್ತ್ರದಾನ ಮತ್ತೊಂದುಂಡು. ಅಂಚನೆ ಬೇತೆ ಬೇತೆ ದಾನಗೂ ಪ್ರಾಮುಖ್ಯತೆ ಕೊರಂಚಿನ ಕ್ಷೇತ್ರ ಅಂಡು.
ಕಾತುಂಡು ಓ ಅಮ್ಮ ನಿನ ಮೋನೆನೆ ತೂಪುಂಡು.
ಶ್ರೀ ಕ್ಷೇತ್ರ ಆರಿಕೋಡಿಯಲ್ಲಿ ಚಾಮುಂಡೇಶ್ವರಿಗೆ ಎರಡು ದೂತರು, ಮುಂದೆ ಗುಳಿಗ, ಹಿಂದೆ ಆಲದ ಮರದ ಬುಡದಿ ನಾಗದೇವರು. ಅಂದು ದುಷ್ಟರ ಸಂಹಾರಕ್ಕಾಗಿ ದೇವಿಯು ಒಂಬತ್ತು ಅವತಾರಗಳನ್ನು ತಾಳಿ ಒಬ್ಬೊಬ್ಬರನ್ನು ಒಂದೊಂದು ಅವತಾರಗಳ ಮೂಲಕ ಸಂಹಾರ ಮಾಡಿದ್ದಳು. ಅದರಂತೆ ಶ್ರೀ ಕ್ಷೇತ್ರದಲ್ಲಿ ಒಂದೇ ಆಲದ ಮರದ ಬುಡದಲ್ಲಿ ಮಲ್ಲಿಗೆ, ಸರಳಿ, ಕೆಂಡೋಳಿಗೆ, ಕಿನ್ನಿಗೋಳಿ, ಬಚ್ಚಿರೆ, ಕಾಯೇರ್, ರಾವು ಬೀಜ, ಮಾದೇರ್ ಅಂದರೆ ಒಂಬತ್ತು ಪವಿತ್ರ ಮರಗಳಿವೆ. ಈ ಒಂಬತ್ತು ಮರಗಳು ತಾಯಿಯ ಒಂಬತ್ತು ಅವತಾರಗಳನ್ನ ಪ್ರತಿನಿಧಿಸುತ್ತಿವೆ ಎನ್ನುವುದು ಭಕ್ತರ ನಂಬಿಕೆ. ಇದು ವಿಚಿತ್ರ ಅನ್ನಿಸಿದರೂ ಕೂಡ ನಿಜವಾದ ಅದ್ಭುತವೇ ಸರಿ.
ನರಮಾನಿಕಾಯ ತಪ್ಪೊಪ್ಪು ಸಹಜ ಓ ಅಪ್ಪೆಯಿರು ಕ್ಷಮೆ ಕೊರ್ಲೆಯೇ.
ಸರಿಸುಮಾರು ನಲವತ್ತು ವರ್ಷಗಳಿಂದ ನಂಬಿಕೊಂಡು ಬಂದಿರುವ ಈ ದೇವಿಯ ಆರಾಧಕರು ಮೊದಲಿಗೆ ತುಂಬ ಬಡತನದ ಬೇಗೆಯಲ್ಲಿದ್ದುದರಿಂದ ವರ್ಷಕ್ಕೆ ಒಂದು ಬಾರಿಯಂತೆ ವಾರ್ಷಿಕ ಪೂಜೆ ನಡೆಸಿಕೊಂಡು ಬರುತ್ತಿದ್ದರು. ತಾಯಿಗೆ ಪರ್ವ ಸೇವೆಯ ಬಳಿಕ ಗುಳಿಗನಿಗೆ ಬಿಂದು ಕೊಟ್ಟು ಅಗೇಲು ನೀಡುತ್ತಿದ್ದರು. ಕೆಲವು ವರ್ಷಗಳ ಬಳಿಕ ತಾಯಿಗೆ ಮತ್ತು ಗುಳಿಗನಿಗೆ ಕೋಲ ಸೇವೆ ನಡೆದಾಗ ಅಲ್ಲಿ ತಾಯಿಯು ತಾನು ಮಳೆಗಾಲದಲ್ಲಿ ನೆನೆಯುತ್ತಿರುವ ಹಾಗೂ ಬೇಸಿಗೆಯಲ್ಲಿ ಬೇಗೆಗೆ ಉರಿಯುತ್ತಿರುವ ವಿಷಯ ತಿಳಿಸಿ ತನಗೆ ನೆಲೆಸಲು ಗುಡಿ ಬೇಕೆಂದು ಕೇಳಿದಳು. ಅದರಂತೆ ಗುಡಿ ಕಟ್ಟಲು ಆರಂಭಿಸಿದ ನಲವತ್ತೆಂಟು ದಿನಗಳಲ್ಲಿ ಬ್ರಹ್ಮಕಳಸವು ನೆರವೇರಿತು. ತಾಯಿಯ ಅಭಯಕ್ಕೆ ಭಕ್ತಾಭಿಮಾನಿಗಳು ಬರಲಾರಂಭಿಸಿದರು. ಅಂದಿನಿಂದ ಕ್ಷೇತ್ರದಲ್ಲಿ ದಿನನಿತ್ಯ ಪೂಜೆ ನಡೆಯುತ್ತದೆ. ವಾರದ ಭಾನುವಾರ, ಮಂಗಳವಾರ ಎರಡು ದಿನ ತಾಯಿಯ ಅಭಯದ ನುಡಿ ನಡೆಯುತ್ತದೆ. ಈ ಅಭಯ ನುಡಿಗೆ ರಾಜ್ಯದ ಮೂಲೆ ಮೂಲೆಯಿಂದ ಅಂದರೆ ಮೈಸೂರು, ಬೆಂಗಳೂರು, ಮುಂಬೈ, ಹಾಸನ, ಬಾದಾಮಿ, ಮೂಡಿಗೆರೆ, ಚಿಕ್ಕಮಗಳೂರು, ಬಳ್ಳಾರಿ, ಮಂಗಳೂರು, ಉಡುಪಿ, ಉತ್ತರ ಕನ್ನಡ ಮುಂತಾದ ಕಡೆಗಳಿಂದ ಭಕ್ತಾಭಿಮಾನಿಗಳು ಆಗಮಿಸುತ್ತಾರೆ. ತಮ್ಮ ಕಷ್ಟಗಳಿಗೆ ತಾಯಿಯು ಅಭಯ ನುಡಿಯ ಮೂಲಕ ಪರಿಹಾರವನ್ನು ನೀಡುತ್ತಾರೆ. ಅಲ್ಲಿಂದಾಚೆಗೆ ಪ್ರತಿ ವರ್ಷ ಫೆಬ್ರವರಿ ತಿಂಗಳ ಸಂಕ್ರಾಂತಿಯಂದು ಕ್ಷೇತ್ರದಲ್ಲಿ ಭಕ್ತಾಭಿಮಾನಿಗಳ ಕೂಡುವಿಕೆಯಲ್ಲಿ ವಾರ್ಷಿಕ ಜಾತ್ರೆ ಮತ್ತು ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಅದಲ್ಲದೆ ನವರಾತ್ರಿ ವೇಳೆ ಕ್ಷೇತ್ರದಿಂದ ಶಾಲಾ ಮಕ್ಕಳಿಗೆ ಪೆನ್ನು, ಪುಸ್ತಕ ಹಾಗೂ ಮಹಿಳೆಯರಿಗೆ ರವಕೆ ಸೀರೆಯನ್ನು ನೀಡಲಾಗುತ್ತದೆ. ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಆರಿಕೋಡಿಯಲ್ಲಿ ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯ, ಕಂಕನ ಭಾಗ್ಯ ಇಲ್ಲದವರಿಗೆ ಕಂಕನ ಭಾಗ್ಯ ಹಾಗೂ ಮನೆಯಲ್ಲಿ ನೆಮ್ಮದಿ ಇರದಿದ್ದರೆ ನೆಮ್ಮದಿಗಾಗಿ, ಜಾಗದಲ್ಲಿ ತೊಂದರೆ ಇದ್ದರೆ ಇಲ್ಲಿ ಬಂದು ಶ್ರೀ ಚಾಮುಂಡೇಶ್ವರಿ ತಾಯಿಯಲ್ಲಿ ಬೇಡಿಕೊಂಡರೆ ಪರಿಹಾರ ಆಗುತ್ತದೆ. ಈ ವರ್ಷದಲ್ಲಿ ಅನೇಕ ಮಂದಿಗೆ ಕಂಕನ ಭಾಗ್ಯ, ಸಂತಾನ ಭಾಗ್ಯ ತಾಯಿ ಒದಗಿಸಿಕೊಟ್ಟಿರುತ್ತಾರೆ. ಹಾಗೆಯೇ ಜಲಕ್ಕೆ ಜಲ ಕೊಡುವ ತಾಯಿ ಶ್ರೀ ಚಾಮುಂಡೇಶ್ವರಿ ಅನೇಕ ಬೋರ್ಗಳಲ್ಲಿ ನೀರನ್ನು ನೀಡಿರುತ್ತಾರೆ.
ನಮಸ್ಕಾರ, ನನ್ನ ಹೆಸರು ಗಣಪತಿ ಸಾದೆ ಅಂತೇಳಿ. ನಾ ಹುಬ್ಳಿಯಿಂದ ಬಂದೀನಿ. ನಾನಿಲ್ಲಿ ಫಸ್ಟ್ ಟೈಮ್ ಬಂದಾಗ ನನ್ನ ಒಂದು ಕೆಲಸ ಆಗಿತ್ತು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ. ನಾನು ದುಡ್ಡು ಬರಬೇಕಾಗಿತ್ತು, ಇಪ್ಪತ್ತೈದು ಲಕ್ಷ ರೂಪಾಯಿ, ಅದು ಬಂದಿತ್ತು. ಆಮೇಲೆ ನೆಕ್ಸ್ಟ್ ಒಂದು ಕೋರ್ಟ್ ಕೇಸ್ ಇತ್ತು, ಅದು ಕ್ಲಿಯರ್ ಆಗಿದೆ, ಅದಕ್ಕೋಸ್ಕರ ಮತ್ತೆ ಬಂದಿದ್ದೀನಿ ಇವಾಗ. ಆಮೇಲೆ ನಂದು ಉದ್ದಿಮೆ ಇದೆ, ಉದ್ದಿಮೆ ಚೆನ್ನಾಗಿ ನಡೀಲಿ ಅಂತೇಳಿ ದೇವಿ ಹತ್ರ ಕೇಳ್ಕೊತಾ ಇದ್ದೀನಿ.
ಕ್ಷೇತ್ರದಲ್ಲಿ ಭಕ್ತಾಭಿಮಾನಿಗಳಿಗೆ ವಾರದಲ್ಲಿ ಮೂರು ದಿನ ಅಭಯದ ನುಡಿ ಮತ್ತು ವಿಶೇಷ ಪೂಜೆ ನಡೆಯುತ್ತದೆ. ಆ ದಿನ ನಡೆಯುವ ಸೇವೆಗಳು ಅನ್ನದಾನ ಸೇವೆ, ಸರ್ವಸೇವೆ, ಅಲಂಕಾರ ಪೂಜೆ, ಪರ್ವ ಸೇವೆ, ಅಕ್ಷರಾಭ್ಯಾಸ, ಲಘು ವಾಹನ ಪೂಜೆ, ದ್ವಿಚಕ್ರ ವಾಹನ ಪೂಜೆ, ಹೂವಿನ ಪೂಜೆ, ಪಂಚಕಜ್ಜಾಯ, ದೇಹರಕ್ಷೆ, ಶ್ರೀರಕ್ಷೆ, ಕುಂಕುಮಾರ್ಚನೆ ಇತ್ಯಾದಿ ಸೇವೆಗಳಿವೆ. ಭಕ್ತಾಭಿಮಾನಿಗಳು ತಮ್ಮ ಸಮಸ್ಯೆಯ ಪರಿಹಾರಕ್ಕಾಗಿ ತಾಯಿ ಚಾಮುಂಡೇಶ್ವರಿಯ ಅಭಯದ ನುಡಿಯಂತೆ ಪರಿಹಾರ ಕಂಡುಕೊಳ್ಳಬಹುದಾಗಿದೆ. ಅಭಯ ನುಡಿ ಕೇಳಲು ಕ್ಷೇತ್ರಕ್ಕೆ ಬರುವ ಭಕ್ತರಿಗೆ ಬೆಳಗ್ಗೆ ಟೋಕನ್ ವ್ಯವಸ್ಥೆ ಇದ್ದು ಯಾವುದೇ ಹಣ ಇರುವುದಿಲ್ಲ. ಕ್ರಮ ಪ್ರಕಾರ ಭಕ್ತರಿಗೆ ವ್ಯವಸ್ಥೆ ಮಾಡಲಾಗಿದೆ. ಕ್ಷೇತ್ರದಲ್ಲಿ ಭಕ್ತರಿಂದ ಅಭಯ ನುಡಿಗೆ ಯಾವುದೇ ರೀತಿಯ ಹಣ ಪಡೆಯುವುದಿಲ್ಲ. ವಿಶೇಷ ಪೂಜೆ ಮಾಡಿಸಲು ಇದ್ದರೆ ಮಾತ್ರ ಹಣ ನೀಡಲು ಇರುವುದು. ಕ್ಷೇತ್ರಕ್ಕೆ ಬಂದ ಎಲ್ಲ ಭಕ್ತರಿಗೂ ಮಧ್ಯಾಹ್ನ ಅನ್ನ ಸಂತರ್ಪಣೆ ವ್ಯವಸ್ಥೆ ಕೂಡ ಇದೆ.
ನಾನು ಕೊಡಗಿನವಳು. ನನ್ನ ಮನೆ ಕರಿಕೆ ಹೊಸ ಮನೆ. ನಾವಿರುವುದು ಕಾಞಂಗಾಡಲ್ಲಿ. ನಾನು ತುಂಬ ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ ನನಗೆ ಹುಷಾರಿಲ್ಲದಾಗಿ ತುಂಬ ಚೆ ತಿಂಗಳಿಗೊಂದು ಇಂಜೆಕ್ಷನ್ ಇತ್ತು. ಬರುವಾಗ ಬಗ್ಲಿಕ್ಕೆ ಆಗ್ತಿರ್ಲಿಲ್ಲ ಸರಿ. ಮತ್ತೆ ನನ್ನ ಅಕ್ಕ ಹೇಳಿಬಿಟ್ಟು ನಾನು ಇಲ್ಲಿಗೆ ಬಂದಿದ್ದು. ಹಾಗೆ ಬಂದ ನಂತರ ಇಲ್ಲಿ ಅಭಯ ಕೇಳಿದ ನಂತರ ನನಗೆ ಬಗ್ಲಿಕ್ಕೆ ಆಗ್ತದೆ ಈಗ. ಅದೇ ಇಲ್ಲಿಂದ ಅಭಯ ಕೇಳಿ ನಾನು ದೇವರ ಪ್ರಾರ್ಥನೆ ಮಾಡಿ ಆಗುವಾಗಲೇ ನನಗೆ ಸ್ವಲ್ಪ ಸರಿಯಾಗಿದೆ. ಈಗ ಪರವಾಗಿಲ್ಲ, ಚಂದ ಇದ್ದೀನಿ, ಆರೋಗ್ಯದಿಂದ ಇದ್ದೀನಿ. ಪುನಃ ಎರಡನೇ ಸಲ ನಾನು ಬಂದೆ ಮಗನ ಬಗ್ಗೆ ಕೇಳಲಿಕ್ಕೆ, ಮಗನ ಉದ್ಯೋಗದ ಬಗ್ಗೆ ಕೇಳಲಿಕ್ಕೆ. ಹಾಗೆ ಅವನಿಗೆ ಈಗ ಕೊಚ್ಚಿಯಲ್ಲಿ ಕೆಲಸ ಸಿಕ್ಕಿದೆ, ಒಂದು ತಿಂಗಳಾಯ್ತು. ಹಾಗೆ ಅವನಿಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಹಾಗೆ ನಾನು ಬಂದು ಪ್ರಾರ್ಥನೆ ಮಾಡಿ ಹೋಗುವ ಅಂತೇಳಿ ಪುನಃ ಬಂದಿದ್ದು. ಬರುವಾಗ ತುಂಬ ಕೂಗ್ತಾ ಇದ್ದೆ ನಾನು, ಅಷ್ಟು ಸಂಕಟ ಇತ್ತು. ಈಗ ಸುಮಾರಾಗಿ ಎಲ್ಲ ಸರಿಯಾಗಿದೆ, ಇನ್ನು ಸ್ವಲ್ಪ ಸರಿಯಾಗ್ಲಿಕ್ಕೆ ಬಾಕಿ ಉಂಟು. ಅಮ್ಮನ ದಯದಿಂದ ಸರಿಯಾಗ್ಬೋದು ಅಂತ ಒಂದು ವಿಶ್ವಾಸ.
ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮೊದಲು ಅಭಯ ನುಡಿಯನ್ನು ಮನೆಯ ಯಜಮಾನ ಡೊಂಬಯ್ಯಗೌಡರು ಮಾಡುತ್ತಿದ್ದರು. ಇದೀಗ ಅವರ ಎರಡನೇ ಮಗ ಹರೀಶ್ ಗೌಡರು ಅಭಯ ನುಡಿ ಹೇಳುತ್ತಿದ್ದಾರೆ. ಇದಕ್ಕೆ ಡೊಂಬಯ್ಯಗೌಡರ ಮೊದಲ ಮಗ ವಸಂತಗೌಡರು ಸಹಕರಿಸುತ್ತಿದ್ದಾರೆ. ಅದಲ್ಲದೆ ಕ್ಷೇತ್ರದಲ್ಲಿ ಅನೇಕ ಮಂದಿ ಚಾಮುಂಡೇಶ್ವರಿಯ ಚಾಕರಿ ಮಾಡಲು ಪ್ರತಿನಿತ್ಯ ಬರುತ್ತಾರೆ.
ಕೆಲವು ವರ್ಷೊಡ್ದು ಬೊಕ್ಕ ಈ ಆರಿಕೋಡಿಗ್ ಬರೊಡು ಬರೊಡು ಪಂಡುದು ಎನ್ನುದಿತ್ತೆ. ಆಂಡ ದೇವೆರ್ ಮುರಾಣಿ ಒರ ಅಂಗಾರೆ ಬತ್ತೆ. ಅಂಗಾರೆ ಬತ್ತ ದೇವೆರೆಗ್ ಒಂಜಿ ಪ್ರಾರ್ಥನೆ ಮಲ್ತ್ ಪೋಯೆ. ಪ್ರಾರ್ಥನೆ ಮಲ್ತ್ ಪೋನಾಗ ಎಂಕ್ ಮಸ್ತ್ ಜಯ ತೋಜುಂಡು. ಅಲ್ತ್ ಬೊಕ್ಕ ಒಂಜಿ ಈ ಮುರಾಣಿ ಶುಕ್ರಾರ ಬತ್ತೆ. ಇನಿ ಬತ್ತುದು ದೇವೆರೆ ಕೈ ಮುಗ್ಗಿದು ಎನ್ನ ಕಷ್ಟನು ಪೂರ ದೇವೆರೆಡ ಪಂಡೆ. ಪಂಡುದು ಎಂಕ್ ಮನಸ್ಸಿಗೆ ಶಾಂತಿ ನೆಮ್ಮದಿನ ಕೊರು ಕೊರಿಯೆರ್. ಅಂಚೆನೆ ನನ್ನ ಮಿತ್ತುಗ್ಲ ಮಾತ ಭಕ್ತರೆಗ್ಲ ಈ ದೇವೆರ್ನ ದಯ ಅನುಗ್ರಹ ಸದಾ ಉಪ್ಪಾಡು. ಮಾತೆರೆಗ್ಲ ಒಂಜಿ ಎನ್ನಿನ ಕಾರ್ಯ ಜಯ ಆಪುಂಡು ಪನ್ಪುನ ನಂಬಿಕೆ ಎಂಕುಂಡು.
ಯಾನ್ ಬಂಟ್ವಾಳ ತಾಲೂಕು ಕಕ್ಕೆಪದವು ಉಳಿ ಗ್ರಾಮದ ಬೈದಿನಿ. ಎನ್ನ ಕರಿನ ವರ್ಷ ನೀರಿನ ಸಮಸ್ಯೆ ಇತ್ತು, ಕೃಷಿ ಪೂರ ನಾಶ ಆಯ್ತು. ಅಂಚ ಇಪ್ಪದ ಆರಿಕೋಡಿದ ಅಮ್ಮನ ಪ್ರಸಾದನು ಬೋರ್ದ ಪಾಯಿಂಟ್ ಪಾಡ್ದು ಬೋರ್ ದೆತ್ತೆರ್, ಎಡ್ಡೆ ನೀರು ತಿಕ್ಕಿದ್ದು. ಅಂಚ ಇತ್ತೆ ನೀರ್ದ ಸಮಸ್ಯೆ ಇಜ್ಜಿ.
ಆರಿಕೋಡಿದ ಮನ್ನಡು ಚಾಮುಂಡಿ ಭಕ್ತರಿಗೆ ಸಂಜೀವಿನಿ. ತುಳುನಾಡ ಸಿರಿದೇವಿಯೇ ಚಾಮುಂಡಿ ಭಕ್ತರಿಗೆ ವರದಾತೆಯೇ.
ಎಂಕುಲು ಯಾನ್ ಶಿರ್ತಾಡಿರ್ದ್ ಬತ್ತೀನಿ ಪಂಡ ಕುಡ್ಲ ದಕ್ಷಿಣ ಕನ್ನಡ ಜಿಲ್ಲೆರ್ದ್. ಎನ್ನ ಅಕ್ಕಗ್ ಮೂಲು ಬ್ಯಾಂಗ್ಳೂರ್ ಇತ್ತಲ್ಲ, ಅಲೆಗ್ ಊರುಡು ಜಾಬ್ ಆವಡ್ ಪಂದ್ ಕೇಂದ್ರ ಬತ್ತ. ಅಪ್ಪೆ ಪಂಡೆರ್ ರಡ್ಡ್ ತಿಂಗೊಲ್ದುಲಯಿ ಮೂಲು ಜಾಬ್ ಆಪುಂಡು ಪಂದ್. ಅಕ್ಕ ಅಲ್ತ್ ಪಂಡ ಅಲೆಗ್ ಊರುಗ್ ಬರೊಡಿತ್ತುಂಡು. ಊರುಗ್ ಬರ್ನಾನಗ ಅವ್ಲು ರಜೆ ಕೊರ್ಪುಜಿ ಕೊರ್ಪುಜಿ ಪಂಡಲ ಅಪ್ಪೆನೊಂಜಿ ಎನ್ನಿನ ಎನ್ನಿಯಲ್. ಅಲೆಗ್ ಒಂಜಿ ದಿನ ರಜೆ ಕೇನ್ಯರೆಗ್ ಮೂಜಿ ದಿನ ರಜೆ ತಿಕ್ಕುಂಡು. ಪಂಡ ಮೂಲು ಏನ ಎನ್ನುಂಡಲ ಆಪುಜಿ ಪಂದ್ ಇಜ್ಜಿ. ಪಂಡ ನಮ ವಾ ಊರುಡ್ದು ಇತ್ತುಂಡಲ ಕ್ಷೇತ್ರಡ್ ಅಲ್ಪರ್ದ್ ಕೈ ಮುಗ್ಗಿಂಡಲ ಯಾವು, ದೇವೆರ್ ನಮಕ್ ಅಮ್ಮ ಒಂಜಿ ಅನುಗ್ರಹ ಇದ್ದೇ ಇಪ್ಪುಂಡು ನಮಕ್.
ಈ ಕ್ಷೇತ್ರಡು ರಡ್ಡು ಸರ್ತಿ ಜಾತ್ರೆ, ಒಂಜಿ ನವರಾತ್ರಿ, ಒಂಜಿ ಕುಂಭ ಸಂಕ್ರಮಣ. ನವರಾತ್ರಿದ ಒಂಬ ದಿನದ ಪೂಜೆ ಬಹಳ ವಿಶೇಷವಾದ ಇಪ್ಪುಂಡು. ನವಮಿ ದಾನಿ ಹಲವಾರು ಸಾವಿರಾರು ಜೋಕ್ಲೆಗ್ ಪುಸ್ತಕ ಪೆಣ್ಣು ವಿತರಣೆ ಮಂತದೆ, ಅಂಚನೆ ಮಹಿಳೆಯರಿಗೆ ವಸ್ತ್ರದಾನ ವಿತರಣೆ ಮಂತದೆ, ಅಂಚನೆ ವಿಶೇಷವಾದ ಅನ್ನ ಸಂತರ್ಪಣೆ ಅನ್ನದಾನ ಕೊರೊಂದುಂಡು. ಅಂಚನೆ ನವಮಿ ದಾನಿ ವಿಶೇಷವಾದ ಈ ತಾಲೂಕುಡೆ ಮಾಂತೆರ್ನ ಜನ ಒಟ್ಟು ಮಂತದೆ ಆಯುಧ ಪೂಜೆ ನಡಪುಂಡು. ಸಮ್ನ ನೂರಾರು ಗಾಡಿಲು ಬರ್ತದೆ ಈ ಕ್ಷೇತ್ರಡು ಆಯುಧ ಪೂಜೆ ಆಪುಂಡು. ಅಂಚನೆ ಕುಡೊಂಜಿ ಜಾತ್ರೆ ಕುಂಭ ಸಂಕ್ರಮಣ. ಕುಂಭ ಸಂಕ್ರಮಣ ಪಂಡ ಫೆಬ್ರವರಿದ ಸಂಕ್ರಮಣ ಎಲಂಜಿದ ಇಂದೇ ಫೆಬ್ರವರಿ ಹನ್ನೆರಡರದ್ದು ಪ್ರಾರಂಭ ಆತು ಫೆಬ್ರವರಿ ಹದಿನೈದು ಮುಟ್ಟ ಬಹಳ ವಿಜೃಂಭಣೆಯಡಿ ಜಾತ್ರೆ ಆಪುಂಡು. ಸರಿ ಸುಮಾರು ಬೇತೆ ಬೇತೆ ಊರುದಾಗ್ಲು ಬರ್ತದೆ ದೇವಿನ ಈ ಆ ಪುಣ್ಯ ಆ ಜಾಗಕ್ಕೆ ಬರ್ತದೆ ದೇವರನ ಪೂಜೆಗೆ ಪಾಲ್ ಪಡೆಪೇರು. ಅಂಚನೆ ಪದಿನಾರು ತಾರೀಕು ಸೋಮವಾರದಾನಿ ಬೊಲ್ಪುಗು ದೇವತಾ ಪ್ರಾಸ್ ಪ್ರಾರ್ಥನೆ, ಅಂಚನೆ ಗಣಹೋಮ, ಸಂಜೀವಿನಿ ಮೃತ್ಯುಂಜಯ ಹೋಮ, ಚಂಡಿಕೆ ಯಾಗ, ಶ್ರೀ ಸೂಕ್ತ ಹೋಮ, ಅಂಚನೆ ಮಹಾಪೂಜೆ, ಅಂಚನೆ ಪದಿನಾರು ತಾರೀಕು ಮಧ್ಯಾಹ್ನ ಪದಿನಾರು ತಾರೀಕು ದೇವರನ ಮಹಾಪೂಜೆ ಆತು ಮಾಂತೆರ್ಲ ಸಾವಿರಾರು ಭಕ್ತರನ ಸಮ್ಮುಖಡು ಅನ್ನ ಸಂತರ್ಪಣೆ ಉಂಡು. ಅಂಚನೆ ಬಯ್ಯಾಗ ದುರ್ಗಾ ಪೂಜೆ, ಅಂಚನೆ ವಾಸ್ತು ಪೂಜೆ, ವಾಸ್ತು ಬಲಿ, ಅಂಚನೆ ಬೇತೆ ಬೇತೆ ಧಾರ್ಮಿಕ ಕಾರ್ಯಕ್ರಮಗಳು ಆವೊಂದಿಪ್ಪುವ. ಅಂಚನೆ ಪದಿಮೂಜೆ ಆನಿದ ದಿನಟು ಪದಿನಾರು ತಾರೀಕು ನಮ್ಮ ವಿಶೇಷವಾದ ನಮ್ಮ ರಾಜ್ಯ ಮಟ್ಟದ ಕಲಾವಿದರು ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಪೋಷಿತ ಯಕ್ಷಗಾನ ಮಂಡಳಿ ನಾಗವ್ರಜ ಕ್ಷೇತ್ರ ಪಾವಂಜೆ ಸತೀಶ್ ಪಟ್ಲ ಬಳಗದ್ದು ಶ್ರೀ ದೇವಿ ಮಹಾತ್ಮೆ ಪನ್ಪಂಚಿನ ಎಡ್ಡೆ ಆ ಕಥೆನು ತೋರಿಸೊಂದುಲ್ಲೇರು. ನಿಗ್ಲು ಮಾಂತೆರ್ಲ ಬರೋಡು. ಅಂಚನೆ ವಿಶೇಷವಾದ ಪದಿಮೂಜಿ ತಾರೀಕಿನ ಕುಂಭ ಸಂಕ್ರಮಣ ದಿನ ತಾನಿ ದೇವಿ ಚಾಮುಂಡೇಶ್ವರನ ಈ ಜಾಗದ ಸಂಕ್ರಮಣದ ದಿನತಾನಿ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರದಾನಿ ಬೊಲ್ಪುಗು ನಾಗದೇವರಿಗೆ ನಾಗತಂಬಿಲ, ಆಶ್ಲೇಷ ಬಲಿ, ಅಂಚನೆ ಕಲಶಾಭಿಷೇಕ, ಅಂಚನೆ ಮಹಾಪೂಜೆ, ಅಂಚನೆ ಲಲಿತ ಸಹಸ್ರ ಹೋಮ, ಸತ್ಯನಾರಾಯಣ ಪೂಜೆ, ದೇವಿಗೆ ರಂಗ ಪೂಜೆ, ಅಂಚನೆ ವಿಶೇಷವಾದ ಆ ದೇವಿನ ಆನಿದ ದಿನೊಟ್ಟು ಗೋಧೋಲಿ ಲಗ್ನ ಮುಹೂರ್ತಡು ರಾತ್ರಿ ಎದ್ದ ಪೊರ್ತುಗು ದೇವಿನ ಚಾಮುಂಡೇಶ್ವರಿ ದೇವಿನ ವಾರ್ಷಿಕ ಉತ್ಸವ ನಡಪುಂಡು. ಅಂಚನೆ ಐನ ಆ ದಿನತಾನಿ ಸದಾನಂದ ಬಿ ಮುಂಡಾಜೆ ಇವರ ನಾಯಕತ್ವಡೆ ಭಕ್ತಿಗಾನ ಯಕ್ಷ ನೃತ್ಯ ಪಣಪಂಚಿನ ವಿಶೇಷವಾದ ಕಾರ್ಯಕ್ರಮ ನಡತದುಂಡು. ಅಂಚನೆ ಪದ್ನಾಲ್ಕು ತಾರೀಕು ದಾನಿ ನಮ್ಮ ಹೆಸರಾಂತ ಕಲಾವಿದರು ಉಜಿರೆ ಮುಗುಲ್ನ ಗುಣಪಾಲ್ ಎಂ ಎಸ್ ಮೇರ್ನ ಆ ನಾಯಕತ್ವಡೆ ಭಕ್ತಿ ರಸಮಂಜರಿ ಕಾರ್ಯಕ್ರಮ ಉಂಡು ಪದ್ನಾಲ್ಕು ತಾರೀಕು ದಾನಿ. ಅಂಚನೆ ಪದ್ನಾಲ್ಕು ತಾರೀಕು ಆ ಭಕ್ತಿ ರಸಮಂಜರಿ ಆಯ್ನಿರ್ದ ಬುಕ್ಕ ಅಮ್ಮ ಕಲಾವಿದರು ಕುಡ್ಲ ಅಂಚನೆ ಸುಂದರ್ ರೈ ಮಂದಾರ ಮೇರ್ನ ನಾಯಕತ್ವಡೆ ಅಮ್ಮೇರು ಪನ್ಪಂಚಿನ ನಾಟಕ ಕಾರ್ಯಕ್ರಮಲ ಮಂತೊಂದುಲ್ಲ. ಅಂಚನೆ ಪದಿಮೂ ಪದಿನೈದು ತಾರೀಕು ದಾನಿ ಕ್ಷೇತ್ರದ ಇತರ ಪರಿವಾರ ದೈವಲ ಏನಂಚಿನ ಕಲ್ಲುಟ್ಟಿ, ಮಂತ್ರದೇವತೆ, ಸನ್ಯಾಸಿ ಗುಲಿಗ, ಶಕ್ತಿ ಗುಲಿಗ ಅತ ಪೂರ್ತಿ ಮಾಂತ ಈ ಕ್ಷೇತ್ರದ ಪರಿವಾರ ದೈವಲೆಗ್ ನೇಮೋತ್ಸವ ನಡಪರುಂಡು. ಅಂಚನೆ ಈ ಕ್ಷ ವಿಶೇಷವಾದ ಈ ಕ್ಷೇತ್ರದ ಪರವಾದ ಏನು ಮಾಂತ ತೂಪಣಂಚಿನ ವೀಕ್ಷಕರೆಲ್ಲ ಏನು ಆಹ್ವಾನ ಕೊಡೊಂದುಲ್ಲೆ. ನಿಗ್ಲು ಮಾಂತೆರ್ಲ ಶ್ರೀ ದೇವಿ ಚಾಮುಂಡೇಶ್ವರನ ಈ ಕ್ಷ ಪೂಜೆ ಪುರಸ್ಕಾರ ಅಂಚನೆ ಜಾತ್ರೋತ್ಸವ ನಿಗ್ಲು ಮಾಂತ್ರಗಳ ಪ್ರೀತಿದ ಸ್ವಾಗತ ಕೊರೊಂದುಲ್ಲೆ. ನಿಗ್ಲು ಮಾಂತೆರ್ಲ ಬರೋಡು. ಅಂಚನೆ ಅಪ್ಪೆ ಚಾಮುಂಡೇಶ್ವರಿ ನಿಗ್ಲ ಮಾಂತೆರ್ನಲ ಇನ್ನಿ ಮುಟ್ಟದ ಕಷ್ಟ ದುಃಖ ಬೇನೆ ಕಣನೀರನ್ನು ದೂರ ಮಂತದ್ದು ನೂದು ವರ್ಷದ ಆಯುಷ್ಯಡ್ ಮಾಂತೆರೆಗ್ಲ ನೆಮ್ಮದಿ ಕೊರಡು, ಸುಖ ಕೊರಡು, ಆರೋಗ್ಯ ಕೊರಡು. ನಿಗಲ ಕನಸು ಪೂರ್ತಿ ನನಸಾವಡು. ನಿಗ್ಲಿಗೆ ಆ ದೇವಿ ಚಾಮುಂಡೇಶ್ವರನ ಬೆಳಕು ನಿಗ್ಲೆ ತಿಕ್ಕಡು, ಎಡ್ಡಾವಡು, ಸುಭಾವಡು.
ಭಕ್ತೆರೆನ ಉಡಲ ಸ್ವರ ಕೇನೊಂದು ಅಪ್ಪೆ ಬಲೆ ಊರ.
ಭಕ್ತರನ ಉಡಲ ಸ್ವರ ಕೇನೊಂದು.
ಅಮ್ಮ ನಮ್ಮನ್ನ ಕಾಪಾಡುವಂತ ತನ್ನ ಮಡಿಲಿಗೆ ಆಗಮಿಸಿದಂತಹ ಭಕ್ತರ ಕಷ್ಟ ಕಾರ್ಪಣ್ಯಗಳಿಗೆ ಸಹಾಯ ಹಸ್ತವನ್ನ ಚಾಚ್ತಾಳೆ ಆರಿಕೋಡಿಯ ಶ್ರೀ ಚಾಮುಂಡೇಶ್ವರಿ ದೇವಿ. ಇದೀಗ ಇದೇ ಫೆಬ್ರವರಿ ಹನ್ನೆರಡರಿಂದ ಹದಿನೈದರವರೆಗೆ ಇಲ್ಲಿ ವಾರ್ಷಿಕ ಉತ್ಸವ ನಡೀಲಿಕ್ಕಿದ್ದು, ತಾವೆಲ್ಲ ಭಕ್ತಾಭಿಮಾನಿಗಳು ತಾಯಿಯ ದರ್ಶನವನ್ನ ಪಡೆಯಬಹುದು. ಇದು ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ you plus ಟಿವಿಯಲ್ಲಿ ವಾರ್ಷಿಕ ಉತ್ಸವದ ನೇರ ಪ್ರಸಾರವನ್ನು ಕೂಡ ನೀವು ಕುಳಿತ ಜಾಗದಲ್ಲೇ ವೀಕ್ಷಿಸಬಹುದು. ಸೊ ಇದೇ ಈ ಹೊತ್ತಿನ ವಿಶೇಷ. ಸತ್ಯ, ಸ್ಪಷ್ಟ, ನೇರ ಸುದ್ದಿಗಾಗಿ ನೋಡ್ತಾ ಇರಿ you plus TV. ಇದು ಹೊಸತನದ ಸಂಕಲನ.